ಹಾಯ್ ಎಲ್ರಿಗೂ ನಮಸ್ಕಾರ, welcome back to Jyothi Gowda Kannada vlog. ನಾನು ಜ್ಯೋತಿ. ಹಾಗೆಯೇ ಇವತ್ತಿನ ವ್ಲಾಗ್ ಬಂದು ಗುರುವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು, ಹಾಗೆಯೇ ಹೊರಗಡೆ ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹೋಗಿ ಬಂದು ಮನೆ ಕ್ಲೀನ್ ಮಾಡಿ ಪೂಜೆನ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಪೂಜೆ ಇವತ್ತು ಲೇಟಾಗಿಯೇ ಆಯಿತು, ನೈವೇದ್ಯನೂ ಮಾಡೋಕ್ಕಾಗಲಿಲ್ಲ, ಹಾಗೆಯೇ ಪೂಜೆ ಮಾಡಿಕೊಂಡೆ. ಹಾಗೆಯೇ ಹೊರಗಡೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಲಂಚ್ನ ಅಲ್ಲೇ ಮುಗಿಸ್ಕೊಂಡಿದ್ದೆ. ಯೂಶ್ವಲಾಗಿ ನಾನು ಯಾವಾಗಲೂ ಕೂಡ ರಾತ್ರಿ ಊಟಕ್ಕೆ ಮಧ್ಯಾಹ್ನನೇ ಸಾಂಬಾರು ಅಥವಾ ಪಲ್ಯನ ರೆಡಿ ಮಾಡಿ ಇಟ್ಕೋತೀನಿ. ನೈಟು ಚಪಾತಿ ಬೇಕಾ ಮುದ್ದೆ ಬೇಕಾ ಕೇಳಿ ಮಾಡ್ಕೊಡ್ತೀನಿ. ಸೊ ಬಟ್ ಇವತ್ತು ಬಂದಿದ್ದೆ ಸ್ವಲ್ಪ ಲೇಟ್ ಆಯಿತು. ಸೊ ಡಿನ್ನರ್ಗೆ ಏನೂ ರೆಡಿ ಮಾಡಿರಲಿಲ್ಲ ಆ್ಯಂಡ್ ಸಾಂಬಾರು ಕೂಡ ಏನು ಮಾಡಬೇಕು ಅಂತ ಕೂಡ ಐಡಿಯಾ ಇರಲಿಲ್ಲ. ಬಂದ ತಕ್ಷಣ ಪೂಜೆ ಕೂಡ ಮುಗಿಸ್ಕೊಂಡೆ, ಮನೆ ಕೆಲಸ ಮಾಡಿ ಪೂಜೆ ಮಾಡಿಸ್ಕೊಂಡೆ, ತುಂಬ ಲೇಟ್ ಆಯಿತು ಅದು ಕೂಡ. ಹಾಗೆಯೇ ಬ್ಲ್ಯಾಂಕೆಟ್ನೆಲ್ಲ ನಾನು ವಾಷಿಂಗ್ ಹಾಕಿದೆ, ಸೊ ಅದು ಕೂಡ ಕವರ್ನೆಲ್ಲ ಚೇಂಜ್ ಮಾಡಿ ಈಗ ಕವರ್ ಕೂಡ ಹಾಕೋತಾ ಇದ್ದೀನಿ. ಸೊ ತುಂಬಾ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಇವತ್ತು ಫುಲ್ ಡೇ ನನಗೆ ಸ್ವಲ್ಪನೂ ರೆಸ್ಟ್ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ವೀಡಿಯೋಗಳನ್ನ ಶೂಟ್ ಮಾಡಿಕೊಂಡೆ. ಹಾಗೆಯೇ ವೀಡಿಯೋ ಕೂಡ ಅಷ್ಟಾಗಿ ನಾನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಮನೆ ಕೆಲಸ ಎಲ್ಲ ಬಂದು ಮಾಡಿದ್ದು. ಹಾಗೆಯೇ ಇನ್ನೂ ಕೆಲವೊಂದಷ್ಟು ವೀಡಿಯೋಗಳನ್ನ ನಾನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ಯಾಕಂದರೆ ಕೆಲಸ ಇತ್ತು. ಹಾಗೆಯೇ ವೀಡಿಯೋನ ನಾನು ಶೂಟ್ ಮಾಡಿ ಮಾಡಬೇಕಂದ್ರೆ ಇನ್ನೂ ಸ್ವಲ್ಪ ಟೈಮ್ ನನಗೆ ಎಕ್ಸ್ಟ್ರಾ ಬೇಕಾಗುತ್ತೆ. ಒಂದು ಅರ್ಧ ಗಂಟೆ ಮಾಡಬೇಕಾಗಿದ್ದ ಕೆಲಸ ನನಗೆ ಒನ್ ಅವರ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ವೀಡಿಯೋನ ಅಷ್ಟಾಗಿ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಎಷ್ಟಾಗುತ್ತೋ ಅಷ್ಟನ್ನ ಶೂಟ್ ಮಾಡಿಕೊಂಡೆ. ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ಪಾಪು ಬೆಳೀತಾ ಇರೋದ್ರಿಂದ, ಅಂದರೆ ಅವನಿಗೆ ಸ್ವಲ್ಪ ಟೈಮ್ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಅಷ್ಟಾಗಿ ನಾನು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಆ್ಯಂಡ್ ವ್ಲಾಗ್ಸ್ ಕೂಡ ಮಾಡ್ತಾ ಇಲ್ಲ. ಸೊ ನನಗೂ ಕೂಡ ತುಂಬಾ ಆಸೆ ಇದೆ ಮಾಡಬೇಕು ಅಂತ ಹೇಳಿ, ಬಟ್ ನನ್ನ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಯೂಟ್ಯೂಬ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಹಾಗೆಯೇ ಅಷ್ಟು ಆಲ್ರೆಡಿ ನಂದು ಐದು ಗಂಟೆ ಹತ್ತತ್ರ ಆಗೋಯಿತು. ನಾನು ಎಲ್ಲ ಕೆಲಸ ಮುಗಿಸೋಡನೆ ಐದು ಗಂಟೆ ಹತ್ತತ್ರ ಆಗಿತ್ತು. ಅಷ್ಟರಲ್ಲಿ ಆಲ್ರೆಡಿ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಅವ್ರಿಗೆ ಬಂದ ತಕ್ಷಣ ಕಾಫಿ ಕುಡಿಯೋ ಅಂಥ ಅಭ್ಯಾಸ ಜಾಸ್ತಿ. ನಾನು ಬಂದ ತಕ್ಷಣ ಕಾಫಿ ಕೂಡ ಮಾಡಿದೆ. ನಾನು ಕೂಡ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ. ಇನ್ನು ಮಾರ್ನಿಂಗ್ ನಾನು ಕಾಫಿ ಟೀ ಏನನ್ನು ಕುಡಿತಾ ಇಲ್ಲ ಸದ್ಯಕ್ಕೆ. ಒನ್ ಮಂತ್ ಆಯಿತು ನಾನು ಕಾಫಿನ ಬೆಳಗ್ಗೆ ಟೈಮ್ ಕುಡಿಯೋದು ಬಿಟ್ಟು, ಈವ್ನಿಂಗ್ ಮಾತ್ರ ಒನ್ ಟೈಮ್ ಕಾಫಿನ ತಗೋತೀನಿ. ಮಾರ್ನಿಂಗ್ ಬೇಕು ಅಂದರೆ ಗ್ರೀನ್ ಟೀ ಮಾಡ್ಕೋತೀನಿ, ಇಲ್ಲ ಗ್ರೀನ್ ಟೀ ನನಗೆ ಇಷ್ಟ ಆಗ್ತಿಲ್ಲ ಅಂತಂದರೆ ಬರೀ ಬರೀ ಬಿಸಿ ನೀರು ಅಷ್ಟೇ ಕುಡ್ಕೋತೀನಿ. ಆದರೆ ಈವ್ನಿಂಗ್ ಟೈಮ್ ಸ್ವಲ್ಪ ಕಾಫಿ ಕುಡಿದ್ರೆ ಏನೋ ಒಂಥರ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಈವ್ನಿಂಗ್ ಒನ್ ಟೈಮ್ ಮಾತ್ರ ನಾನು ಕಾಫಿನ ಕುಡಿತಾ ಇದ್ದೀನಿ. ಹಾಗೆಯೇ ವೆಯ್ಟ್ ಲಾಸ್ ಮಾಡೋದು ಕೂಡ ಅಷ್ಟೊಂದು ಸುಲಭವಾದ ಮಾತಲ್ಲ, ನಿಜ ಹೇಳಬೇಕು ಅಂತ ಅಂದರೆ. ವೆಯ್ಟ್ ಗೇನ್ ಚೆನ್ನಾಗಿ ಆಗಿಬಿಟ್ಟೆ, ಆದರೆ ವೆಯ್ಟ್ ಲಾಸ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ. ಏನೂ ತಿನ್ನೋಂಗಿಲ್ಲ ಆ್ಯಂಡ್ ಜಂಕ್ ಫುಡ್ ಅಂತೂ ತುಂಬಾ ಜಾಸ್ತಿನೇ ಕಂಟ್ರೋಲ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಏನಾದರೂ ತಿನ್ನಬೇಕು ಅಂದಾಗ ಒಂದು ವೀಕಲ್ಲಿ ಒಂದು ಸತಿ ಮಾತ್ರ ನಾನು ಆ ಫುಡ್ನ ತಿನ್ಕೋತೀನಿ. ಎಕ್ಸಾಂಪಲ್ ಈ ಪಿಜ್ಜಾ ಆಗಿರ್ಬೋದು ಅಥವಾ ಏನಾದರೂ ಸರಿ, ಒಂದು ಸ್ಲೈಸ್ ಅಷ್ಟು ಮಾತ್ರ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಕಂಪ್ಲೀಟಾಗಿ ನಾನು ಸ್ಕಿಪ್ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಫಸ್ಟಲ್ಲಿ ಪಾಪು ಕೂಡ ಎದ್ದಿದ್ದ, ಅವನು ಸ್ನ್ಯಾಕ್ಸ್ ಬೇಕು ಅಂತ ಏನಾದರೂ ಕೇಳ್ತಾ ಇದ್ದ. ಅವನಿಗೆ ಫ್ರೂಟ್ಸೇ ಕೊಡ್ತಾ ಇರ್ತೀನಿ, ಬಟ್ ಈ ಈ ಟೈಮ್ ಫ್ರೂಟ್ಸ್ ಬೇಡ ಅಂತ ಹೇಳ್ದ. ಸೊ ಅದಕ್ಕೋಸ್ಕರ ಪಾಪ್ಕಾರ್ನ್ ಮಾಡಿಬಿಡೋಣ, ಪಾಪ್ಕಾರ್ನ್ ಅಂತ ಕೂಡ ತಂದಿದ್ದೆ ಲಾಸ್ಟ್ ಟೈಮ್, ಅದು ಕೂಡ ಇತ್ತು, ಪಾಪ್ಕಾರ್ನ್ ಮಾಡೋಣ ಅಂತ ಹೇಳಿ ಅವನಿಗೆ ಪಾಪ್ಕಾರ್ನ್ ರೆಡಿ ಮಾಡ್ತಾಯಿದ್ದೆ. ಹಾಗೆಯೇ ನನಗೆ ಸಂಜೆ ಡಿನ್ನರ್ಗೆ ಅಂತ ಹೇಳಿ ಸ್ವಲ್ಪ ಬೀನ್ಸ್ ಇತ್ತೆಲ್ಲ ಪಲ್ಯ ಮಾಡೋಣ ಅಂತೇಳಿ ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ಹಾಗೆಯೇ ಪಾಪ್ಕಾರ್ನ್ ಮನೇಲೇ ಆರಾಮಾಗಿ ಮಾಡ್ಕೋಬೋದು. ಸೊ ಅದಕ್ಕೆ ಆಲ್ಮೋಸ್ಟ್ ನಾನು ಜಾಸ್ತಿ ತಂದಿಟ್ಟಿರ್ತೀನಿ ಮನೇಲೇ. ನನಗೂ ಕೂಡ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ದಾಗ ಪಾಪ್ಕಾರ್ನ್ ಬೇಗನೆ ಮಾಡ್ಕೋಬೋದು. ಆ್ಯಂಡ್ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಏನಾದರೂ ಮೂವಿ ನೋಡ್ಕೊಂಡು ತಿನ್ನೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಜಾಸ್ತಿನೇ ನಾನು ತಂದು ಇಟ್ಕೊಂಡಿರ್ತೀನಿ. ಆ್ಯಂಡ್ ಒಂದು ಪಾಕೆಟಲ್ಲಿ ನೋಡ್ತಾ ಇರ್ಬೋದು, ಒಂದು ಕುಕ್ಕರ್ ಫುಲ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಇದಂತೂ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಪಾಪ್ಕಾರ್ನ್. ಹಾಗೆಯೇ ಬೀನಿಸ್ ಪಲ್ಯ ಮಾಡಲಿಕ್ಕೆ ಫಸ್ಟು ಬೀನಿಸ್ ಹಾಗೆಯೇ ಕಡಲೆಬೇಳೆ ಎರಡನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ನಂತರ ನಾನು ಒಂದು ಕಡಾಯಿಗೆ ಈಗ ಎಣ್ಣೆ ಹಾಗೆಯೇ ಒಣಮೆಣ್ಸಿನ್ಕಾಯಿ ಒಂದು ಅರ್ಧ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಹುರಿದ ನಂತರ ನಾನು ಇದಕ್ಕೆ ಬೆಳ್ಳುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಬೇಡ ಅನ್ನೋರು ನೀವು ಸ್ಕಿಪ್ ಮಾಡ್ಬೋದು. ನಾನು ಯಾವುದೇ ಪಲ್ಯಕ್ಕೂ ಕೂಡ ಬೆಳ್ಳುಳ್ಳಿನ ಹಾಕೋತೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಹಾಗೆಯೇ ಬೇಯಿಸಿಟ್ಟಿರುವಂತಹ ಬೀನ್ಸ್ ಹಾಗೆಯೇ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಗೆಯೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಯಿತು. ಹಾಗೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಆ್ಯಂಡ್ ಜಾಸ್ತಿ ಟೈಮು ಹೊಟ್ಟೆ ತುಂಬಿರೋ ಥರನೇ ಫೀಲ್ ಕೊಡುತ್ತೆ. ಅದಕ್ಕೋಸ್ಕರ ಆದಷ್ಟು ಪಲ್ಯಗಳನ್ನ ಜಾಸ್ತಿ ಪ್ರಿಫರ್ ಮಾಡ್ತೀನಿ ತಿನ್ನಲಿಕ್ಕೆ ಅಂತ ಹೇಳಿ. ಹಾಗೆಯೇ ಸಾಂಬಾರು ಕೂಡ ಇವತ್ತು ಎರಡು ದಾಲ್ನ ಯೂಸ್ ಮಾಡಿ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಂದು ತೊಗರಿಬೇಳೆ, ಹಾಗೆಯೇ ಇನ್ನೊಂದು ಬಂದು ಹೆಸರುಬೇಳೆ, ಎರಡನ್ನೂ ಹಾಕಿ ಇವತ್ತು ದಾಲ್ನ ರೆಡಿ ಮಾಡ್ತಾ ಇದ್ದೀನಿ. ಹೆಸರುಬೇಳೆ ಹಾಕೋದ್ರಿಂದ ದಾಲ್ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೆಸರುಬೇಳೆ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ನಿಮಗೆ ಮೈಸೂರು ಬೇಳೆ ಕೂಡ ಹಾಕೋಬೋದು. ಸೊ ನಾನಿಲ್ಲಿ ಹೆಸರುಬೇಳೆ ಹಾಗೆಯೇ ತೊಗರಿಬೇಳೆ ಎರಡನ್ನೂ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದೆ. ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಅದು ಸ್ಮ್ಯಾಶ್ ಆಗೋವರೆಗೂ ನಾನು ಚೆನ್ನಾಗಿ ಕೂಗಿಸ್ಕೊತೀನಿ. ಇಲ್ಲಾಂದರೆ ಒಂದು ನಾಲ್ಕರಿಂದ ಐದು ವಿಸಿಲ್ ತಗೊಳ್ತೀನಿ. ಹಾಗೆಯೇ ಸಾಂಬಾರಿಗೆ ಒಗ್ಗರಣೆ ಮಾಡಲಿಕ್ಕೆ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ಮಡಕೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಜಜ್ಜಿದಂತಹ ಬೆಳ್ಳುಳ್ಳಿ, ಒಂದು ಅರ್ಧ ಸಣ್ಣ ಮಾ ಸಣ್ಣಗೆ ಕಟ್ ಮಾಡಿದಂತಹ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಹಾಗೆಯೇ ಬೆಳ್ಳುಳ್ಳಿನ ಡೈರೆಕ್ಟಾಗಿ ನಾವು ಕುಕ್ಕರ್ಗೆ ಹಾಕಿ ಕೂಗಿಸಿ ಸ್ಮ್ಯಾಶ್ ಮಾಡಿ ಕೂಡ ಒಗ್ಗರಣೆ ಮಾಡ್ಕೋಬೋದು. ಬಟ್ ಈ ಥರ ಮಾಡೋದ್ರಿಂದ ನಂಗೆ ಟೇಸ್ಟ್ ಚೆನ್ನಾಗಿರುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ಥರ ಮಾಡ್ಕೋತೀನಿ. ಹಾಗೆ ಒಂದು ಅರ್ಧ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ದಾಲ್ಗೆ ನಾನು ತೆಂಗಿನಕಾಯಿ ತುರಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಸೊ ನಾನು ತೆಂಗಿನಕಾಯಿ ತುರಿ ಸ್ವಲ್ಪ ತೆಂಗಿನಕಾಯಿ ತುರಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಎಣ್ಣೆಲಿ ನಾನು ಸಾಂಬಾರು ಪುಡಿ ಕೂಡ ಹುರ್ಕೋತಾ ಇದ್ದೀನಿ. ಸೊ ಈ ಥರ ಎಣ್ಣೆಲಿ ಸಾಂಬಾರು ಪುಡಿ ಹುರಿಯೋದ್ರಿಂದ ನಾವು ದಾಲ್ ಏನು ಮಾಡ್ತೀವಿ ಅದ್ರ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಫಸ್ಟು ನಾನು ಸಾಂಬಾರು ಪುಡಿನ ಚೆನ್ನಾಗಿ ಹುರ್ಕೊಂಡು ನಂತರ ಏನು ಬೇಯಿಸಿಟ್ಕೊಂಡಿದ್ದೆ ಆ ಬೇಳೆಕಾಳು ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ತೀನಿ. ಆ್ಯಂಡ್ ನೀರಿನ ಕ್ವಾಂಟಿಟಿ ನೋಡಿ ನೀವು ಹಾಕ್ಕೊಳ್ಳಿ, ಸ್ವಲ್ಪ ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನೀವು ನೋಡಿ ಮಾಡ್ಕೋಬೋದು. ಆ್ಯಂಡ್ ದಾಲ್ ಅಂದರೆ ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸೊ ನಮಗೆ ಕಂಪ್ಲೀಟಾಗಿ ದಾಲ್ ರೆಡಿ ಆಗುತ್ತೆ. ಆ್ಯಂಡ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ದೋಸೆಗಾಗಿರ್ಬೋದು ಆ್ಯಂಡ್ ರೈಸ್ಗಾಗಿರ್ಬೋದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನಗೆ ಯಾವತ್ತು ಚಪಾತಿ ಮಾಡೋಕ್ಕಾಗಲಿಲ್ಲ, ರೈಸಿಗೆ ಸರ್ವ್ ಮಾಡಿಕೊಂಡೆ. ಸ್ವಲ್ಪ ಟೈಮ್ ಇರಲಿಲ್ಲ, ನನ್ನ ಹಸ್ಬೆಂಡ್ ಕೂಡ ಹೊರಗಡೆ ಹೋಗಬೇಕು ಅಂತ ಹೇಳಿದರು, ಅದಕ್ಕೆ ಬರೀ ರೈಸ್ ಮಾತ್ರ ಮಾಡ್ಕೊಂಡಿದ್ದೆ. ಹಾಗೆಯೇ ಊಟ ಕೂಡ ಬೇಗನೆ ಮುಗಿಸ್ಕೊಂಡ್ವಿ, ಒಂದು ಎಂಟು ಗಂಟೆ ಎಂಟೂವರೆ ಹತ್ತತ್ರನೇ ಮುಗಿದೋಯ್ತು ಊಟ. ಸೊ ಮತ್ತೆ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಕಿಚನ್ ಕೂಡ ಕ್ಲೀನ್ ಮಾಡಿ ಈಗ ಬಟ್ಟೆ ಸ್ವಲ್ಪ ಫೋಲ್ಡ್ ಮಾಡೋಣ ಅಂತೇಳಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಮತ್ತು ಬಟ್ಟೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ವಾಷಿಂಗ್ ಹಾಕಿದ್ದೆ. ಪಾಪು ಕೂಡ ಅವ್ನ ಪಾಡಿಗೆ ಅವ್ನು ಆರಾಮಾಗಿ ಆಟ ಆಡ್ಕೊಂಡಿದ್ದ, ನನ್ನ ಕೆಲಸಕ್ಕೆ ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಲ್ಲ. ನನಗೆ ಪರ್ಸ್ನಲಾಗಿ ಬಟ್ಟೆ ಫೋಲ್ಡ್ ಮಾಡೋದಂದರೆ ಏನೋ ಗೊತ್ತಿಲ್ಲ, ಸ್ವಲ್ಪನೂ ಇಷ್ಟ ಆಗಲ್ಲ. ಸೊ ಆದರೂ ಕೂಡ ಕೆಲಸಗಳಿದ್ರಂತೂ ಒಂಥರ ಮುಗಿ ಮುಗ್ದೇ ಅಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಕೆಲಸಗಳನ್ನ ಅಲ್ಲಲ್ಲೇ ಮುಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸೊ ಏನನ್ನು ಬ್ಯಾಲೆನ್ಸ್ ಅಂದರೆ ನಾಳೆ ಮಾಡೋಣ ಅಥವಾ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಮಾಡೋಣ ಅಂತ ಅದನ್ನು ಮುಂದೆ ಹಾಕೋಕ್ಕೆ ಹೋಗಲ್ಲ. ಸೊ ಅಲ್ಲಿ ಕೆಲಸ ಅಲ್ಲೇ ಮುಗಿಸ್ಬಿಡ್ತೀನಿ. ಸೊ ಆ ಥರ ಮಾಡೋದ್ರಿಂದ ನಮಗೆ ಕೆಲಸ ಮತ್ತೆ ಎಕ್ಸ್ಟ್ರಾ ಇದೆ ಅಂತ ಅನಿಸಲ್ಲ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಕೆಲಸನ ಅಲ್ಲಲ್ಲೇ ಮುಗಿಸ್ಕೊಬಿಡ್ತೀನಿ. ಸೊ ನಾನು ಅದನ್ನು ಜಾಸ್ತಿ ಫಾಲೋ ಮಾಡ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.